ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಬಂಡೆ ಮಠ ಶ್ರೀಗಳ ಆಶೀರ್ವಾದ ಪಡೆದ ಎಂಎಲ್ಸಿ ಜವರಾಯಿಗೌಡ. ವಿಧಾನಸೌಧ ನವೀಕೃತ ದ್ವಾರ ಉದ್ಘಾಟನೆ. ಘನತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ ನಲವತ್ತೈದು ಸಾವಿರ ಕೋಟಿ ವಂಚನೆ, ಎನ್ ಆರ್ ರಮೇಶ್. ವಿಧಾನ ಪರಿಷತ್ತಿನ ಸದಸ್ಯರಾಗಿ ನೂತನವಾಗಿ ನಾಮಕರಣಗೊಂಡಿರುವ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷ ಟಿ ಎನ್ ಜವರಾಯಿಗೌಡ ಮೊದಲ ದಿನದ ಅಧಿವೇಶನ ಮುಗಿಸಿ ಕೆಂಗೇರಿ ಉಪನಗರದ ಏಕದಳ ಬಿಲ್ವ ಬಂಡೆ ಮಠಕ್ಕೆ ಭೇಟಿ ನೀಡಿ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳವರ ಆಶೀರ್ವಾದ ಪಡೆದುಕೊಂಡರು. ಬಂಡೇಶ್ವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಮಂಗಳಾರತಿ ಸ್ವೀಕರಿಸಿ ಶ್ರೀಗಳವರಿಗೆ ಶಾಲು ಹೊದಿಸಿ ಕೃತಜ್ಞತೆ ಸಲ್ಲಿಸಿದ ಟಿ ಎನ್ ಜವರಾಯಿಗೌಡ ಅವರಿಗೆ ಬಂಡೆ ಮಠದ ಶ್ರೀಗಳು ನೆನಪಿನ ಕಾಣಿಕೆ ಕೊಟ್ಟು ಆಶೀರ್ವದಿಸಿದರು. ಹೆಚ್ಚಿನ ಜನಸೇವೆ ಮಾಡಲು ಆಶೀರ್ವಾದ ಮಾಡುವಂತೆ ಕೋರಿದರು.
ನಮಃ ಓಂ ಮಹೇಶ್ವರಾಯ ನಮಃ ಓಂ ಶಂಭವೇ ನಮಃ ಓಂ ಪಿನಾಕಿನೇ ನಮಃ ಓಂ ಶಶಿಶೇಖರಾಯ ನಮಃ ಓಂ ವಾಮದೇವಾಯ ನಮಃ ಓಂ ವಿರೂಪಾಕ್ಷಾಯ ನಮಃ ಓಂ ಕಪರ್ದಿನೇ ನಮಃ ಓಂ ನೀಲಲೋಹಿತಾಯ ನಮಃ ಓಂ ಶಂಕರಾಯ ನಮಃ ಓಂ ಶೂಲಪಾಣೇ ನಮಃ ಓಂ ಖಟ್ವಾಂಗಿನೇ ನಮಃ ಓಂ ವಿಶ್ವವಲ್ಲಭಾಯ ನಮಃ ಓಂ ಆಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ ಸಮೇ ಕಾಮಂ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣಾಯ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾದೇವಾಯ ನಮಃ. ಸ್ವಪ್ರಕಾಶ ಮಹಾದೇವ ಸರ್ವಾಂತಸ್ಥಮಿರಾಪಃ ಸಬಾಹ್ಯಾಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರಸವಯತಾಂ ಶ್ರೀ ಮಹಾ.
ಓಂ ಭದ್ರಂ ಕರ್ಣೇ ವಿಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜಿತ್ರಾಃ ಶ್ರೀರಂಗೈಃ ಸುಷ್ಠುವಾಗುಂಸಸ್ತನೂಭಿಃ ವ್ಯಸೇಮ ದೇವಹಿತಂ ಯದಾಯುಃ ಶತಮಾನಂ ಭವತಿ ಶತಾಯುಃ ಪುರುಷಸ್ಯ ತೇಂದ್ರಿಯಃ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ಧನಂ ಧಾನ್ಯಂ ಶತಸಂವತ್ಸರಂ ದೀರ್ಘಮಾಯುಃ ದೀರ್ಘಾಂ ಬ್ರಹ್ಮಣೋ ವೇದಾಮೃತೇನಾರುತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮಾ ಚ ಆಯುಃ ಕೀರ್ತಿಂ ಪ್ರಜಾಂ ದದುಃ ದೀರ್ಘಮಾಯುಃ.
ಈ ಸಂದರ್ಭದಲ್ಲಿ ಜೆಡಿಎಸ್ ಹಾಗೂ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು. ಜೆಡಿಎಸ್ ಮುಖಂಡರಾದ ಕೇಶವಮೂರ್ತಿ, ಕೃಷ್ಣ ಕಿಟ್ಟಿ, ದೇವರಾಜ್, ಚೇತನ್ ಗೌಡ, ಬಿಜೆಪಿ ಮುಖಂಡರಾದ ರಾ ಆಂಜನಪ್ಪ, ಜೆ ರಮೇಶ್, ಉಲ್ಲಾಳ್ ಶಶಿಕುಮಾರ್, ಜಗದೀಶ್, ಮಂಜುನಾಥಯ್ಯ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವಿಧಾನಸೌಧದ ಪಶ್ಚಿಮ ದ್ವಾರ ವಿಧಾನಸಭೆ ಸಭಾಂಗಣದ ನವೀಕೃತ ದ್ವಾರ ಬಾಗಿಲನ್ನು ಮುಖ್ಯಮಂತ್ರಿ ಸಿಎಂ ಸಿದ್ದರಾಮಯ್ಯ ಉದ್ಘಾಟಿಸಿದರು. ಈ ಹಿಂದೆ ಇದ್ದ ಬಾಗಿಲನ್ನು ನವೀಕೃತಗೊಳಿಸಿರುವ ಕುರಿತಂತೆ ವಿಧಾನಸೌಧದ ಸಂಪೂರ್ಣ ಮಾಹಿತಿ ಇರುವ, ದೇಶ ವಿದೇಶಗಳಿಂದ ಬರುವ ಪ್ರವಾಸಿಗರು ಹಾಗೂ ಮಾಹಿತಿ ಯಾಚಿಸುವವರಿಗೆ ವಿವರಗಳನ್ನು ನೀಡುವ ಜ್ಞಾನಶೇಖರ ಈ ಕುರಿತು ಮಾತನಾಡಿದರು.
ಇದು ಮೊಟ್ಟ ಮೊದಲ ಬಾರಿಗೆ ಸುಮಾರು ಎಪ್ ಅರವತ್ತೆಂಟು ವರ್ಷಗಳ ಆದಮೇಲೆ ವಿಧಾನಸೌಧದಲ್ಲಿ ಈ ನಮ್ಮ ಕೆಂಗಿಲ್ ಎಂಟ್ರೆನ್ಸ್ ಅಂತ ಹೇಳ್ತೀವಿ. ಯೂಶಲಿ ಕೆಂಗಿಲ್ ಎಂಟ್ರೆನ್ಸ್ ಅಲ್ಲಿ ಮಾನ್ಯ ಸದಸ್ಯರು ಹೋಗತಕ್ಕಂಥ ಜಾಗಕ್ಕೆ ಕಬ್ಬಿಣದ ಬಾಗಿಲುಗಳಿತ್ತು. ಈ ಕಬ್ಬಿಣದ ಬಾಗಿಲಲ್ಲೂ ಸರಿದು ಹೋಗೋದಿಲ್ಲ, ಮತ್ತೆ ಫಾರಿನರ್ಸ್ ಬಂದಾಗ, ಬೇರೆ ಕಡೆ ಬೇರೆ ಬೇರೆ ರಾಷ್ಟ್ರಗಳಿಂದ ನಿಯೋಗಗಳು ಬಂದಾಗ ಇದು ಸರಿದು ಹೋಗೋದಿಲ್ಲ ಅಂತ ಹೇಳಿ ಮಾನ್ಯ ಸಭಾಧ್ಯಕ್ಷರ ಆ ಆಜ್ಞೆ ಮೇರೆಗೆ ಈ ಒಂದು ಬಾಗಿಲನ್ನ ರಚನೆ ಆಗಿದೆ. ಈ ಬಾಗಿಲು ಬಂದು ಸುಮಾರು ಹದಿನೈದು ಅಡಿ ಮತ್ತೆ ಆ ಹದಿನಾರು ಅಡಿ, ಹದಿನೈದು ಹದಿನಾರು ಅಡಿ ಉದ್ದ ಮತ್ತೆ ಮತ್ತು ಮಧ್ಯಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ ಆ ಗಂಡ ಬೇರುಂಡದ ಆ ಲಾಂಛನ ಇದೆ, ಅದರ ಒಳಗೆ ಟ್ಯಾಂಕ್, ಅದಕ್ಕೆ ಗಂಡ ಬೇರುಂಡದ ಲಾಂಛನದ ಗಡಿಯಾರ ಅಂತ ಹೇಳ್ತಾರೆ. ತದನಂತರ ಈ ಒಂದು ಆರ್ಕಿಟೆಕ್ಚರ್ ಏನು ಈ ಈ ಕಾರ್ವಿಂಗು ಅಥವಾ ಈ ಕೆತ್ತನೆಯ ಕೈ ಕೆಲಸಗಳು ಏನ್ ನಡೆದಿದೆ ಅದು ನಮ್ಮ ಮೈಸೂರಿನ ದರ್ಬಾರ್ ಹಾಲಲ್ಲಿ ಇದೇ ಕೆತ್ತನೆಗಳನ್ನ ಬಿಂಬಿಸಿದೆ. ಆ ತರನೇ ಇಲ್ಲೂ ಕೂಡ ಈ ಕೆತ್ತನೆ ಮೂರು ಕಡೆ, ಅಂದ್ರೆ ಮೂರು ತರ ಅಲ್ಲಿ ಮೇಲೆ ಹಾಕಿದ್ದಾರೆ. ಇಲ್ಲಿ ಹೆಬ್ಬಾಗಿಲು, ಇದಕ್ಕೆ ದೊಡ್ಡ ಬಾಗಿಲು ಅಂತ ಹೇಳ್ತೀವಿ. ಸದನ ನಡಿಬೇಕಾದ್ರೆ ಇದನ್ನು ಓಪನ್ ಮಾಡ್ತಾರೆ, ನಾನ್ ಸೆಷನ್ ಟೈಮ್ ಇದ್ದಾಗ ಇದನ್ನು ಓಪನ್ ಮಾಡ್ತಾರೆ. ಅಂದ್ರೆ ಒಟ್ಟಾರೆ ಇಲ್ಲಿ ಇಲ್ಲ ಇದ್ದುದು ಕೂಡ ಕವರ್ ಮಾಡಿದ್ದಾರೆ. ಅಂದ್ರೆ ಬೇಟೆ ಮರದಿಂದ ಇದು ಮಾಡಿದ್ದಾರೆ, ಅಂದ್ರೆ ಕಂಗೊಳಿಸುತ್ತೆ. ಹೀಗಾಗಿ ಇದು ಇಡೀ ನಮ್ಮ ವಿಧಾನಸೌಧದಲ್ಲಿ ಈ ಬಾಗಿಲು ನಿಜವಾಗೂ ಕೂಡ ಸ್ಯಾಂಡಲ್ವುಡ್ ಏನು ನಾವು ಶ್ರೀಗಂಧದ ಬಾಗಿಲು ಮೇಲ್ಗಡೆ ಥರ್ಡ್ ಫ್ಲೋರ್ ಅಲ್ಲಿ ಇದ್ರು ಕೂಡ ಇಲ್ಲಿ ಅತಿ ಆಕರ್ಷಕೀಯ ಬಾಗಿಲು ಅಂತ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ಅದರ ಜೊತೆ ಜೊತೆಗೆ ಈ ಕಡೆ ನನ್ನ ಬಲವಾಗಿ ಬಂದ್ರೆ ನಮ್ಮ ಸಂವಿಧಾನದ ಪ್ರಸ್ತಾವನೆ, ಇದಕ್ಕೆ ಏನ್ ಹೇಳ್ತೀವಿ ಪ್ರಿಯಾಂಬಲ್ ಆಫ್ the constitution ಅಂತ ಹೇಳ್ತೀವಿ. ಹಿಂದೆ ನಮ್ಮ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ ಅವರು ಅವರ ಆಫೀಸ್ ಹತ್ರ ಅದನ್ನ ಅನಾವರಣ ಮಾಡಿ, ಇದು ಕನ್ನಡದಲ್ಲಿ ಇದು ಅನಾವರಣ ಮಾಡಿ ಅಂತಂದ್ರೆ ನಮ್ಮ ಈ ಸರ್ಕಾರ, ಕರ್ನಾಟಕ ಸರ್ಕಾರ ಆದ್ಯತೆ ಮೇರೆಗೆ ನಾವು ಸಂವಿಧಾನದ ಪ್ರಸ್ತಾವನೆಯ ಮೇಲೆ ನಾವು ಕೆಲಸ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಾಡ್ತಾ ಇದ್ದೇವೆ ಅಂತ ಹೇಳ್ತೀವಿ.
ಜ್ಞಾನಶೇಖರ್ ಸಂಸದೀಯ.
ವಿಧಾನಸೌಧಕ್ಕೆ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅದರದೇ ದೊಡ್ಡ ಮಟ್ಟದ ಹೆಸರು ಮತ್ತು ಗೌರವ ಇದೆ. ಅತ್ಯಂತ ಸೌಂದರ್ಯದ ಒಂದು ವಿಧಾನಸೌಧ ಕಟ್ಟಡ ಇವತ್ತು ಎಲ್ಲಿಯಾದರೂ ಬಹುಶಃ ಇವತ್ತು ಪ್ರಜಾಪ್ರಭುತ್ವದ ಆ ಒಂದು ದೇವಸ್ಥಾನ ಅಂತ ಹೇಳುವಂಥ ಒಂದು ಕಟ್ಟಡ ಇದ್ದರೆ ಅದು ಬಹುಶಃ ಬೆಂಗಳೂರಿನ ವಿಧಾನಸೌಧ ಅಂತ ನಮಗೆಲ್ಲ ಹೆಮ್ಮೆ. ಇದು ಹೊರಗಡೆ ಹೊರಗಡೆ ಎಷ್ಟು ಚೆನ್ನಾಗಿದೆ, ಒಳಗಡೆ ಕೂಡ ಅದನ್ನು ಹಂತ ಹಂತ ಚೆನ್ನಾಗಿ ಮಾಡ್ಕೊಳ್ಬೇಕೆಂಬ ಉದ್ದೇಶವನ್ನು ಸನ್ಮಾನ್ಯ ಮುಖ್ಯಮಂತ್ರಿ ಜೊತೆ, ಇನ್ನಿತರ ಮಂತ್ರಿ ಜೊತೆ ಮತ್ತು ಇಲಾಖೆ ಜೊತೆ ಮಾತಾಡಿದಾಗ ಸಂಪೂರ್ಣವಾದ ಸಹಕಾರ ಕೊಟ್ಟು ನಾವಿವತ್ತು ಪ್ರಥಮ ಹಂತದಲ್ಲಿ ಈ ಒಂದು ಪ್ರಥಮ ಹಂತದ ಕೆಲಸ ನಾವಿವತ್ತು ಪೂರ್ತಿಗೊಳಿಸಿ ಅತ್ಯಂತ ಸಂತೋಷದಿಂದ ಇದನ್ನು ನಾವು ಉದ್ಘಾಟಿಸಿ ಸಮಾಜಕ್ಕೆ ಅರ್ಪಿಸ್ತಿದ್ದೇವೆ. ಇದು ಒಂದು ಪ್ರಥಮ ಹೆಜ್ಜೆ ಮಾತ್ರ. ಇನ್ನು ಬಹಳಷ್ಟು ಇವತ್ತು ಈ ಒಂದು ವಿಧಾನಸೌಧ ಸೌಂದರ್ಯೀಕರಣ ಕೆಲಸಗೊಳ್ಳಿಕ್ಕೆ ಆಗ್ತಾ ಇದೆ. ಅದಕ್ಕೆ ಎಲ್ಲರ ಸಹಕಾರ ನಾನು ಇವತ್ತು ಕೇಳಿಕೊಂಡು, ಬಹುಶಃ ನಮಗೆ ಸಹಕಾರ ಕೊಟ್ಟಂಥ ಪಿ ಡಬ್ಲ್ಯೂ ಇಲಾಖೆ ಇರಲಿ, ಆರ್ಥಿಕ ಇಲಾಖೆ ಇರಲಿ, ನಮ್ಮ ಬಹುಶಃ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇರಲಿ, ಇದಕ್ಕೆ ಕೆಲಸ ನಿರ್ವಹಿಸಿದಂಥ ನಮ್ಮ ವಿವಿಧ ಆರ್ಕ್ ಇಂಡಸ್ಟ್ರೀಸ್ ಇರಲಿ ಮತ್ತು ನಾಯಕ್ಸ್ ಕ್ಲಾಕ್ಸ್ ಇರಲಿ, ನಮ್ಮ ಮ ಕಾರ್ಪೆಟ್ನ ಮತ್ತು ಗ್ಲಾಸ್ ಏನೆಲ್ಲ ಯಾರು ಕೊಟ್ಟಿದ್ದಾರೋ ಅವರೆಲ್ಲ ಶ್ರಮವನ್ನು ನಾವು ಇವತ್ತು ಗುರುತಿಸಿಕೊಂಡು ನಮ್ಮ ಮತ್ತೊಮ್ಮೆ ನನ್ನ ಮುಂದಿನ ದಿನಗಳಲ್ಲಿ ಇದು ಸಂಪೂರ್ಣವಾದಕ್ಕೆ ದೊಡ್ಡ ಅವಕಾಶ ಆಗಲಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಘನತ್ಯಾಜ್ಯ ನಿರ್ವಹಣೆ ವ್ಯವಸ್ಥೆ ಜಾರಿಗೆ ತರುವ ಹೆಸರಿನಲ್ಲಿ ನಲವತ್ತೈದು ಸಾವಿರ ಕೋಟಿ ಕೊಳ್ಳೆ ಹೊಡೆಯಲು ಅವಕಾಶ ಮಾಡಿಕೊಡುತ್ತಿರುವ ಸಿದ್ದರಾಮಯ್ಯನವರ ಸರ್ಕಾರದ ಮಹಾವಂಚನೆಯ ಕಾರ್ಯದ ಬಗ್ಗೆ ಬಿಬಿಎಂಪಿ ಆಡಳಿತ ಪಕ್ಷದ ಮಾಜಿ ನಾಯಕ ಬಿಜೆಪಿ ಮುಖಂಡ ಎನ್ಆರ್ ರಮೇಶ್ ಪತ್ರ ಬರೆದಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ನೂರ ತೊಂಬತ್ತೆಂಟು ವಾರ್ಡ್ಗಳ ವ್ಯಾಪ್ತಿಯಲ್ಲಿ ಪ್ರತಿನಿತ್ಯ ಉತ್ಪತ್ತಿಯಾಗುವ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆಂದು ಪ್ರಸ್ತುತ ವರ್ಷವೊಂದಕ್ಕೆ ಸುಮಾರು ನಾನ್ನೂರ ಐವತ್ತು ಕೋಟಿ ರೂಪಾಯಿಗಳಷ್ಟು ಹಣವನ್ನು ವೆಚ್ಚ ಮಾಡುತ್ತಿದ್ದು, ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ಗಳನ್ನು ಎಂಬತ್ತೊಂಬತ್ತು ಪ್ಯಾಕೇಜ್ಗಳಾಗಿ ವಿಂಗಡಿಸಿ ಹೊಸದಾಗಿ ಟೆಂಡರನ್ನು ಪಾಲಿಕೆ ಅಧಿಕಾರಿಗಳು ಆಹ್ವಾನಿಸಿರುತ್ತಾರೆ. ನಿಯಮಾನುಸಾರ ನಡೆದ ಟೆಂಡರ್ ಪ್ರಕ್ರಿಯೆಗೆ ಸಂಬಂಧಿಸಿದಂತೆ ಪಾಲಿಕೆಯ ಮುಖ್ಯ ಆಯುಕ್ತರು, ವಿಶೇಷ ಆಯುಕ್ತರು ಘನತ್ಯಾಜ್ಯ ನಿರ್ವಹಣೆ, ಮುಖ್ಯ ಅಭಿಯಂತರರು ಘನತ್ಯಾಜ್ಯ ನಿರ್ವಹಣೆ, ರಾಜ್ಯ ಸರ್ಕಾರದ ಅಡ್ವೊಕೇಟ್ ಜನರಲ್ ಅವರ ಮೂಲಕ ರಾಜ್ಯ ಉಚ್ಚ ನ್ಯಾಯಾಲಯಕ್ಕೆ ಪ್ರತಿ ಹಂತಗಳಲ್ಲಿ ಪ್ರಮಾಣ ಪತ್ರಗಳನ್ನು ಸಲ್ಲಿಸಿ ಟೆಂಡರ್ ಪ್ರಕ್ರಿಯೆಯ ತಾಂತ್ರಿಕ ಬಿಡ್ ಮತ್ತು ಆರ್ಥಿಕ ಬಿಡ್ಗಳನ್ನು ತೆರೆದು ಕ್ರಮಬದ್ಧವಾಗಿ ಟೆಂಡರ್ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿರುವುದಾಗಿ ತಿಳಿಸಿರುತ್ತಾರೆ. ಹೊಸದಾಗಿ ಕರೆದಿರುವ ಟೆಂಡರ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಬಿಡ್ದಾರ ಗುತ್ತಿಗೆದಾರರ ಮೂಲಕ ನಿರ್ವಹಿಸಬೇಕಾದ ತ್ಯಾಜ್ಯ ವಿಲೇವಾರಿ ಕಾರ್ಯಕ್ಕೆ ಪಾಲಿಕೆಯು ವಾರ್ಷಿಕವಾಗಿ ಸುಮಾರು ಐನೂರ ಹತ್ತು ಕೋಟಿಗಳಷ್ಟು ವೆಚ್ಚ ಮಾಡಬೇಕಿರುತ್ತದೆ. ಉಚ್ಚ ನ್ಯಾಯಾಲಯದ ಗಮನಕ್ಕೆ ತಂದು ಎಲ್ಲ ಅರ್ಹ ವ್ಯಕ್ತಿಗಳಿಗೆ ನಿಯಮಾನುಸಾರ ಲೆಟರ್ ಆಫ್ ಅಕ್ಸೆಪ್ಟೆನ್ಸ್ ಮತ್ತು ವರ್ಕ್ ಆರ್ಡರ್ಗಳನ್ನು ನೀಡಿ ಹೊಸ ಟೆಂಡರ್ನಂತೆ ಪಾಲಿಕೆ ವ್ಯಾಪ್ತಿಯಲ್ಲಿ ತ್ಯಾಜ್ಯ ವಿಲೇವಾರಿ ಕಾರ್ಯ ಪ್ರಾರಂಭಿಸುವುದಷ್ಟೇ ಬಾಕಿ ಉಳಿದಿರುವ ಈ ಹಂತದಲ್ಲಿ ರಾಜ್ಯ ಸರ್ಕಾರವು ರಾಜ್ಯದ ಇತಿಹಾಸದಲ್ಲಿಯೇ ಘನಘೋರ ಮಹಾವಂಚನೆಯ ಕಾರ್ಯವನ್ನು ಮಾಡಲು ಮುಂದಾಗಿದೆ ಎಂದು ಅವರು ಆರೋಪಿಸಿದ್ದಾರೆ. Integrated solid waste management system, ಏಕೀಕೃತ ಘನತ್ಯಾಜ್ಯ ನಿರ್ವಹಣಾ ವ್ಯವಸ್ಥೆ ಎಂಬ ಹೆಸರಿನಲ್ಲಿ ಸಿದ್ದರಾಮಯ್ಯನವರ ಸರ್ಕಾರವು ಸುಮಾರು ನಲವತ್ತೈದು ಸಾವಿರ ಕೋಟಿ ರೂಪಾಯಿಗಳಿಗೂ ಹೆಚ್ಚು ಹಣವನ್ನು ಪಾಲಿಕೆ ವ್ಯಾಪ್ತಿಯ ತ್ಯಾಜ್ಯ ವಿಲೇವಾರಿ ಕಾರ್ಯದ ನಿರ್ವಹಣೆಗೆಂದು ವೆಚ್ಚ ಮಾಡಲು ಹೊರಟಿದೆ ಮತ್ತು ಈ ಕಾರ್ಯದ ಮೂವತ್ತು ವರ್ಷಗಳ ಗುತ್ತಿಗೆಯನ್ನು ಈಗಾಗಲೇ ಕಪ್ಪು ಪಟ್ಟಿಗೆ ಸೇರಲ್ಪಟ್ಟಿರುವ Ramky infrastructure private limited, Ayodhya Ramareddy ಎಂಬ ಮಹಾವಂಚಕನ ಮಾಲೀಕತ್ವದ ಸಂಸ್ಥೆ ಎಂಬ ಸಂಸ್ಥೆಗೆ ನೀಡಲು ಸಿದ್ಧತೆ ನಡೆಸಿರುವ ಆಘಾತಕಾರಿ ವಿಷಯ ತಿಳಿದು ಬಂದಿದೆ ಎಂದು ಅವರು ತಿಳಿಸಿದ್ದಾರೆ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರದ ವಿಜಿಎಫ್ ಅನುದಾನಗಳ ಮೂಲಕ ಬಂಡವಾಳದ ವೆಚ್ಚದಿಂದ ಗುತ್ತಿಗೆದಾರರಿಗೆ ಎಲ್ಲ ರೀತಿಯ ಸೌಕರ್ಯಗಳನ್ನು ಮತ್ತು ಮೂಲಭೂತ ಸೌಲಭ್ಯಗಳನ್ನು ಬೆಂಗಳೂರು ಘನತ್ಯಾಜ್ಯ ನಿರ್ವಹಣೆ ಕಂಪನಿ ನಿಯಮಿತ ವತಿಯಿಂದಲೇ ಕಲ್ಪಿಸಿಕೊಡಲು ಉದ್ದೇಶಿಸಿರುವ ಈ ವ್ಯವಸ್ಥೆಗೆ ಸಂಬಂಧಿಸಿದಂತೆ ಉದ್ದೇಶಿತ ನಾಲ್ಕು ಪ್ಯಾಕೇಜ್ಗಳಿಗೆ ಬೆಂಗಳೂರು ಮಹಾನಗರದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಮಂಡೂರು, ದೊಡ್ಡಬಳ್ಳಾಪುರ, ಟೆರಾಫಾರಂ, ನೈಸ್ ರಸ್ತೆಗೆ ಹೊಂದಿಕೊಂಡಂತಿರುವ ಗೊಲ್ಲಹಳ್ಳಿ ಮತ್ತು ಬಿಡದಿ ಪ್ರದೇಶಗಳಲ್ಲಿನ ಪಾಲಿಕೆ ಗುರುತಿಸಿರುವ ತಲಾ ನೂರು ಎಕರೆಗಳಷ್ಟು ವಿಸ್ತೀರ್ಣದ ಸ್ಥಳಗಳನ್ನು ಪಾಲಿಕೆ ಮತ್ತು ರಾಜ್ಯ ಸರ್ಕಾರವು ತನ್ನ ಖಜಾನೆಯಿಂದಲೇ ಹಣವನ್ನು ಪಾವತಿಸಿ ಕ್ರಯಕ್ಕೆ ಪಡೆದು ನಂತರ ಆ ಸ್ಥಳಗಳಲ್ಲಿ ತ್ಯಾಜ್ಯ ನಿರ್ವಹಣೆ ಕಾರ್ಯಕ್ಕೆ ಅಗತ್ಯವಿರುವ ಎಲ್ಲ ವಿಧದ ಮೂಲಭೂತ ಸೌಲಭ್ಯಗಳನ್ನು ತನ್ನ ಹಣದಿಂದಲೇ ಕಲ್ಪಿಸಿಕೊಡಲು ಸಿದ್ದರಾಮಯ್ಯನವರ ಸರ್ಕಾರವು ಮುಂದಾಗಿದೆ ಎಂದು ಎನ್ ಆರ್ ರಮೇಶ್ ಆರೋಪಿಸಿದ್ದಾರೆ.